ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆಯ ಹೆಸರು ನರಿ ಮತ್ತು ಹುಳಿ ದ್ರಾಕ್ಷಿ. ಒಂದು ಕಾಡಿನಲ್ಲಿ ನರಿ ಹೋಗ್ತಾ ಇರುತ್ತೆ. ದಾರಿಯಲ್ಲಿ ಒಂದು ದ್ರಾಕ್ಷಿ ತೋಟ ನೋಡುತ್ತೆ. ನೋಡಿ ದ್ರಾಕ್ಷಿಗೆ ಬಾಯಿ ತುಂಬ ನೀರು ಬರುತ್ತೆ. ನಾನು ಸ್ವಲ್ಪ ದ್ರಾಕ್ಷಿ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಆ ನರಿ ಆ ದ್ರಾಕ್ಷಿ ಬಳ್ಳಿ ಹತ್ರ ಹೋಗಿ ನೋಡುತ್ತೆ. ಆದರೆ ದ್ರಾಕ್ಷಿ ತುಂಬ ಎತ್ತರದಲ್ಲಿರ್ತತೆ. ಸರಿ ಅಂದ್ಬಿಟ್ಟು ತಿನ್ನಬೇಕು ಅಂತ ನೆಗೆಯುತ್ತೆ, ಆದರೆ ಸಿಗೋದೇ ಇಲ್ಲ. ಎಷ್ಟು ಸಾರಿ ನೆಗೆದ್ರೂ ಕೂಡ ಅದಕ್ಕೆ ದ್ರಾಕ್ಷಿ ಸಿಗೋದೇ ಇಲ್ಲ. ತುಂಬ ಪ್ರಯತ್ನ ಮಾಡುತ್ತೆ, ಬೇಜಾರಾಗಿ ಹೋಗ್ಬಿಡುತ್ತೆ. ಕೊನೆಗೆ ಹೊಟ್ಟೆ ಕಿಚ್ಚಿಂದ ನನಗೆ ಸಿಗಲಿಲ್ವಲ್ಲ ದ್ರಾಕ್ಷಿ ಅಂದ್ಕೊಂಡು, ಅಯ್ಯೋ ಈ ದ್ರಾಕ್ಷಿ ತುಂಬ ಹುಳಿ ಇದೆ ಅನಿಸುತ್ತೆ, ಅದಕ್ಕೆ ಸಿಗ್ತಾ ಇಲ್ಲ ಅಂತ ಅಂದು ಹೊರಟೋಗುತ್ತೆ. ಸೊ ಈ ಕತೆ ನೀತಿ ಏನು ಹೇಳುತ್ತೆ ಅಂದರೆ, ಸಿಗದ ವಸ್ತುವಿನ ಬಗ್ಗೆ ದೂಷಿಸಿ ಮಾತನಾಡಬಾರ್ದು ಅಂತ, ಮತ್ತು ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅಂತ. Thank you ಗೆಳೆಯರೆ. ಕತೆ ಇಷ್ಟ ಲೈಕ್ ಆ್ಯಂಡ್ ಶೇರ್ ಮಾಡಿ.